Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಬಂದ್ಬಿಟ್ಟು ನಿಮಗೆ ತಮ್ಮನೇಲಿ ನೋಡಿದ್ರೇ ಗೊತ್ತಾಗಿರುತ್ತೆ, ನಮ್ಮ ದೇಶಕ್ಕೂ ಇಲ್ಲಿ ಅಮೇರಿಕಾಗೂ ಮನೆಗಳಲ್ಲಿ ಇರುವಂಥ ವಿಭಿನ್ನತೆ ಏನು ಅಂತ ಅಂದ್ಬಿಟ್ಟು ಒಂದಷ್ಟು ವಿಷಯಗಳನ್ನ, ನನಗೆ ಗೊತ್ತಿರುವಷ್ಟು ಒಂದಷ್ಟು ವಿಷಯಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಫಸ್ಟ್ ಆಫ್ ಆಲ್ ಏನಪ್ಪ ಅಂದರೆ ಫ್ರೆಂಡ್ಸ್, ನಾನು ಇವಾಗ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನು ಅಂದರೆ, ಇಲ್ಲಿ ಯಾವ ರೀತಿ ಮನೆಗಳಿರ್ತವೆ ಮತ್ತು ಅಲ್ಲಿ ಯಾವ ರೀತಿ ಮನೆಗಳಿರ್ತವೆ ನಮ್ಮದು ಅಂತ ಅಂದ್ಬಿಟ್ಟು ನಿಮಗೆ ಅದು ಡಿಫ್ರೆನ್ಸ್ ಗೊತ್ತಾಗಲಿ ಅಂತ ಅಂದ್ಬಿಟ್ಟು, ಅಂದರೆ ಅಲ್ಲಿಗೂ ಇಲ್ಲಿಗೂ ಏನು ವ್ಯತ್ಯಾಸ ಇರುತ್ತೆ ಅನ್ನೋದು ಗೊತ್ತಾಗಲಿ ಅಂತ ಅಂದ್ಬಿಟ್ಟು ವೀಡಿಯೋನ ಮಾಡ್ತಿದ್ದೀನಿ ಅಷ್ಟೇ. ಸೊ ನಮ್ಗೆ ಅಲ್ಲಿ ಹೆಚ್ಚು, ಇಲ್ಲಿ ಹೆಚ್ಚು, ಅಲ್ಲಿ ಕಮ್ಮಿ, ಅಲ್ಲಿ ಹೆಚ್ಚು, ಇಲ್ಲಿ ಕಮ್ಮಿ ಅಂತ ಅಂದ್ಬಿಟ್ಟು ಯಾವುದೇ ರೀತಿ ಕಂಪ್ಯಾರಿಸನ್ ಮಾಡಿಬಿಟ್ಟು ನಾನು ವೀಡಿಯೋನ ಮಾಡ್ತಿಲ್ಲ. ಜಸ್ಟ್ ಅಲ್ಲಿಗೂ ಇಲ್ಲಿಗೂ ಏನು ಡಿಫ್ರೆನ್ಸ್ ಇರುತ್ತೆ ಅಂತ ಅಂದ್ಬಿಟ್ಟು ನಿಮಗೆ ಗೊತ್ತಾಗಲಿ ಅಂತ ಅಂದ್ಬಿಟ್ಟು ಅಷ್ಟೇ ಈ ವಿಡಿಯೋನ ಮಾಡ್ತಿರೋದು. ದಯವಿಟ್ಟು ಯಾರು ತಪ್ಪು ತಿಳ್ಕೊಂಬಿಟ್ಟು ಬ್ಯಾಡ್ ಕಮೆಂಟ್ ಎಲ್ಲ ಮಾಡಬೇಡಿ, ಓಕೆನಾ? ಸೊ ಬನ್ನಿ ಶುರು ಮಾಡೋಣ ವೀಡಿಯೋನ.
ಸೊ ಇವಾಗ ಫಸ್ಟು ನಮ್ಮ ನಮ್ಮ ದೇಶಕ್ಕೂ ಇಲ್ಲಿಗೂ ಮನೆದು ಯಾವ ರೀತಿ ವಿಭಿನ್ನವಾಗಿರ್ತವೆ ಅಂತ ಹೇಳಿದ್ನಲ್ವ, ಸೊ ಕಾಂಪೌಂಡಿಂದನೇ ಶುರು ಮಾಡಿಬಿಡೋಣ. ಇಲ್ಲಿ ಹೆಂಗೆ ಅಂತ ಅಂದರೆ, ಅಮೇರಿಕಾದಲ್ಲಿ ಕಾಮ್ ಮನೆ ಮುಂದೆಗಡೆ ಕಾಂಪೌಂಡು ಇರೋದೇ ಇಲ್ಲ. ನೀವು ಎಲ್ಲಿಂದ ಎಲ್ಲಿ ತನಕ ಹೋದ್ರೂ ಮನೆ ಮುಂದೆ ಎಲ್ಲ ಕಾಂಪೌಂಡ್ ಇರೋದೇ ಇಲ್ಲ. ಇವಾಗ ಇಲ್ಲಿ ನಮ್ಮ ಕಮ್ಯುನಿಟಿನಲ್ಲೇ ಇವಾಗ ನೋಡ್ತಿದ್ದೀರಲ್ಲ, ಇಲ್ಲಿ ನೋಡಿದ್ರೇ ಗೊತ್ತಾಗುತ್ತೆ, ಮನೆ ಮನೆ ಬಿಟ್ಟರೆ ನೆಕ್ಸ್ಟು ರೋಡೇ ಇರುತ್ತೆ. ಸೊ ಈ ಥರ ಪಾತ್ ಆ ಥರ ಏನಾದರೂ ಇರುತ್ತೆ. ಇವಾಗ ದೊಡ್ಡ ದೊಡ್ಡ ವಿಲ್ಲಾಗಳು ಒಂದು ಐದು ಎಕರೆ, ಆರು ಎಕರೆ, ಏಳು ಎಕರೆ ಆ ಥರ ದೊಡ್ಡ ದೊಡ್ಡದು ವಿಲ್ಲಾಗಳೆಲ್ಲ ಇರುತ್ತಲ್ಲ, ಸೊ ಜಾಗ ಎಲ್ಲ ಇರುತ್ತಲ್ಲ, ಅಲ್ಲೆಲ್ಲ ಆದರೆ ಹೆಂಗಪ್ಪ ಅಂತ ಅಂದರೆ ಅವ್ರದ್ದು ಜಾಗಕ್ಕೆ ಎಲ್ಲ ಸೇರಿ ಫೆನ್ಸ್ ಹಾಕ್ಸ್ಕೊಂಡಿರ್ತಾರೆ ಸುತ್ತ. ಆದರೆ ಮನೆ ಮುಂದೆ ಕಾಂಪೌಂಡ್ ಇರೋದಿಲ್ಲ. ಇವಾಗ ಅದೇ ನಮ್ಮ ಕಡೆ ಆದರೆ ಈಗ ಕಾರ್ ಬರೋದಕ್ಕೇ ಒಂದು ಗೇಟ್ ಇರುತ್ತೆ, ಅದ್ಬಿಟ್ಟು ಈಗ ಓಡಾಡೋಕ್ಕೇ ಒಂದು ಸಣ್ಣ ಗೇಟ್ ಇಟ್ಕೊಂಡಿರ್ತೀವಿ, ಆ ಥರ ಎಲ್ಲ ಇರುತ್ತಲ್ವ. ಸೊ ಮನೆ ಮುಂದೆ ರೋಡಿದೆ, ಮಕ್ಕಳೆಲ್ಲ ಓಡಾಡಿದ್ರೆ ಕಷ್ಟ ಅಂತ ಅಂದ್ಬಿಟ್ಟು ಫಸ್ಟು ನಾವು ಏನು ಮಾಡಿಲ್ಲ ಅಂದ್ರೂ ನಮ್ಮ ದೇಶದಲ್ಲಾದರೆ ಕಾಂಪೌಂಡ್ ಮಾಡ್ಕೊತೀವಿ ಮನೆ ಮುಂದೆ. ಸೊ ಆದರೆ ಇಲ್ಲಿ ಆ ಥರ ಏನೂ ಇರೋದಿಲ್ಲ. ಸೊ ಇಲ್ಲಿ ನಾವು ಕಾಂಪೌಂಡ್ ಹಾಕ್ಸ್ಕೊಳ್ಳೋಂಗೆ ಇಲ್ವಾ ಅಂತ ನೀವು ಕೇಳ್ಬೋದು. ಕಾಂಪೌಂಡ್ ಅಂದರೆ ಮನೆ ಮುಂದೆ ಎಲ್ಲೂ ಹಾಕ್ಸಲ್ಲ, ಫೆನ್ಸ್ ಎಲ್ಲ ಹಾಕ್ಸ್ಕೊಬೋದು. ತೋರಿಸ್ತೀನಿ ತಡೀರಿ ಯಾವ ರೀತಿ ಹಾಕ್ಸ್ಕೊಬೋದು ಅಂತ ಅಂದ್ಬಿಟ್ಟು. ಸೊ ನೋಡಿ, ಇವಾಗ ಇಲ್ಲಿ ನೀವು ನೋಡ್ತಿದ್ದೀರಲ್ವಾ, ಸೊ ಈ ಗೋಡೆ ಈಗ ನಮ್ಮದು ಮನೆದು ಮೇಯ್ನ್ ಮುಂದೆ ಮುಂದೆಗಡೆ ಗೋಡೆ ಬಂದು ಇದು. ಸೊ ಇಲ್ಲಿಂದ ನಾವು ನಮ್ಮದು ಜಾಗ ಹಿಂದೆಗಡೆ ಏನಿದೆ ಇಲ್ಲಿಂದ ಸೊ ಅಲ್ಲಿ ತನಕ ಅಲ್ಲಿ ತನಕ, ಸೊ ಇಲ್ಲಿಂದ ನಾವು ಹಿಂದೆಗಡೆ ನಮ್ಮ ಜಾಗ ಎಷ್ಟಿದೆ ಅಲ್ಲಿ ತನಕನೂ ಫೆನ್ಸ್ ಹಾಕ್ಸ್ಕೊಬೋದು. ಇಲ್ಲಿಂದ ಮುಂದೆಗಡೆ ಹಾಕ್ಸಂಗಿಲ್ಲ. ಸೊ ಈ ಗೋಡೆಯಿಂದ ಹಿಂದಕ್ಕೆ ನಾವು ಫೆನ್ಸ್ ಇಲ್ಲ ಕಾಂಪೌಂಡು ಆ ಥರ ಏನು ಹಾಕ್ಸ್ಕೊತೀವಿ ಅದನ್ನು ಹಿಂದೆಗಡೆ ಹಾಕ್ಸ್ಕೊಬೋದು. ಇದ್ರಿಂದ ಇದ್ರ ಮುಂದಕ್ಕಂತೂ ಏನೂ ಹಾಕ್ಸಂಗಿಲ್ಲ.
ಮತ್ತು ಇನ್ನೊಂದು ಅಬ್ಸರ್ವ್ ಮಾಡಿದರೆ ನೀವು, ಇಲ್ಲಿ ಅಮೇರಿಕಾದಲ್ಲಿ ಮನೆಗಳಿಗೆ ಈಗ ನಮ್ಮ ಕಡೆ ಆದರೆ first floor, second floor, third floor ಆ ಥರ ಎಲ್ಲ ಇರುತ್ತವಲ್ವಾ. ಸೊ ಹೊರಗಡೆಯಿಂದನೇ ಸ್ಟೇರ್ ಕೇಸ್ ಇರ್ತವೆ ಹೋಗೋದಕ್ಕೆ. ಈಗ ಬಾಡಿಗೆ ಎಲ್ಲ ಕೊಡ್ತೀವಿ, ಮೇಲ್ಗಡೆ <laughs> ಫಸ್ಟ್ ಫ್ಲೋರ್ ಬಾಡಿಗೆ ಕೊಡ್ತೀವಿ, ಎರಡನೇ ಫ್ಲೋರ್ ಬಾಡಿಗೆ ಕೊಡ್ತೀವಿ, ಆ ಥರ ಎಲ್ಲ ಇರುತ್ತೆ. ಸೊ ಇಲ್ಲಿ ಯಾವುದೇ ಕಾರಣಕ್ಕೂ ಹೊರಗಡೆಯಿಂದ ಸ್ಟೇರ್ ಕೇಸ್ ಎಲ್ಲ ಇರೋದಿಲ್ಲ. ಏನಕ್ಕೆ ಅಂತ ಅಂದರೆ, ಈ ಫಸ್ಟು ರೀಸನ್ ಬಂದ್ಬಿಟ್ಟು ವೆದರ್. ಇಲ್ಲಿ ಒಂದು ಆರು ತಿಂಗಳು ಫುಲ್ ಎಕ್ಸ್ಟ್ರೀಮ್ ಚಳಿ ಇರುತ್ತೆ, ಕೋಲ್ಡ್ ವೆದರ್ ಇರುತ್ತೆ. ಅದೇ ರೀತಿ ಒಂದು ಆರು ತಿಂಗಳು ಫುಲ್ ಹಾಟ್ ಇರುತ್ತೆ, ಅಂದರೆ ಸಖತ್ತು ಬಿಸಿಲಿರುತ್ತೆ. ಸೊ ಆ ರೀತಿ ಇರುತ್ತೆ. ಅದು ಒಂದು ರೀಸನ್. ಇಲ್ಲೆಲ್ಲ ಹೊರಗಡೆ ಎಲ್ಲ ಸ್ಟೇರ್ ಕೇಸ್ ಆಗಲಿ ಆ ಥರ ಎಲ್ಲ ಎಲ್ಲೂ ಇರೋದಿಲ್ಲ. ನೀವು ಎಲ್ಲಿಂದ ಎಲ್ಲಿ ತನಕ ಹೋದ್ರೂ ಅಮೇರಿಕಾದಲ್ಲಿ ಆ ಥರ ಎಲ್ಲ ಹೊರಗಡೆ ಸ್ಟೇರ್ ಕೇಸ್ ಆ ಥರ ಎಲ್ಲ ಇರೋದೇ ಇಲ್ಲ. ನೋಡಿ, ಈ ಥರ ಇದೆ ಹೊರಗಡೆ. ಇದು ಬಂದು ನಮ್ಮದು ಕಮ್ಯುನಿಟಿ.
ಓಕೆ, ಇವಾಗ ನೆಕ್ಸ್ಟ್ ಪಾಯಿಂಟ್ ಬಂದೇನು ಗೊತ್ತಾ, ಗೋಡೆಗಳು. ಇಲ್ಲೆಲ್ಲ ಗೋಡೆಗಳು ಆಲ್ಮೋಸ್ಟ್ ಎಲ್ಲ ಕಡೆನೂ ವುಡ್ಡಲ್ಲೇ ಮಾಡಿರ್ತಾರೆ. ಸೊ ಈ ಥರ ಮೇಯ್ನ್ ಗೋಡೆ ಇರುತ್ತಲ್ಲ ಮುಂದೆಗಡೆ, ಸೊ ಇದು ಏನು ಸಿಮೆಂಟಿಂದ ಮಾಡಿರೋದು, ಇದು ಮಣ್ಣಿಂದ ಮಾಡಿರೋದಲ್ಲ. ಈ ಥರ ಇರುತ್ತೆ ಮುಂದೆಗಡೆ. ಮತ್ತು ಒಂದು ಒಂದಷ್ಟು ಕಡೆ ಎಲ್ಲ ಕಲ್ಲಿಂದ ಮಾಡಿಸ್ಕೊತಾರೆ, ಕಲ್ಲು ಜೋಡಿಸಿರ್ತಾರೆ, ಮತ್ತು ವುಡ್ಡಲ್ಲಿ ಮಾಡಿರ್ತಾರೆ. ಆ ಥರ ಒಂದು ಒಂದು ನಾಲ್ಕೈದು ಥರ ಎಲ್ಲ ಇರುತ್ತೆ. ಸೊ ಇದು ಬಂದು ನಮ್ಮದು ಸಿಮೆಂಟ್ ಇಟ್ಟಿಗೆ, ಜಸ್ಟ್ ಒಂದೇ ಮುಂದೆಗಡೆ ಕೋಟಿಂಗ್ ಅಷ್ಟೇ ಇದು, ಜಸ್ಟ್ ಇಷ್ಟೇ ಇಷ್ಟು. ಒಳಗಡೆ ಎಲ್ಲ ಫುಲ್ಲು ವುಡ್ಡಲ್ಲೇ ಇರುತ್ತೆ. ತೋರಿಸ್ತೀನಿ ಅದನ್ನು ನಿಮಗೆ ಯಾವ ರೀತಿ ಇರುತ್ತೆ ಅಂದ್ಬಿಟ್ಟು. ಸೊ ನೋಡಿ, ಈ ಥರ ಇರುತ್ತೆ. ಮತ್ತು ಸುತ್ತನೂ ಅಷ್ಟೇ ಆಲ್ಮೋಸ್ಟ್ ಎಲ್ಲ ಪ್ಲಾಸ್ಟಿಕ್ಕು ಇಲ್ಲ ವುಡ್ಡು ಆ ಥರನೇ ಇರುತ್ತೆ. ಈಗ ನಮ್ಮ ನಮ್ಮ ಥರ ಸಿಮೆಂಟ್ ಗೋಡೆ ಮಾಡ್ತಾರಲ್ಲ, ಆ ಥರ ಎಲ್ಲ ಸಿಮೆಂಟ್ ಗೋಡೆ ಇಲ್ಲಿ ಎಲ್ಲೂ ಇರೋದಿಲ್ಲ. ಆ ಎಲ್ಲ ಕಡೆನೂ ಇದೇ ರೀತಿಯೇ ಇರುತ್ತೆ. ಸಿಮೆಂಟ್ ಗೋಡೆ ಆಗಲಿ ಈ ಥರ ಫುಲ್ಲು ಸುತ್ತ ಕಲ್ಲು ಬಿಲ್ಡಿಂಗು ಆ ಥರ ಎಲ್ಲ ಇರೋದಿಲ್ಲ. ಸೊ ನೋಡಿ, ಈ ಥರ ಇರ್ತವೆ. ಮತ್ತು ಇವಾಗ ಇಲ್ಲಿ ನೋಡ್ತಿದ್ದೀರಲ್ಲ, ಇಲ್ಲಿ ಪೈಪು, ಈ ಪೈಪ್ಗಳು ಮಳೆ ಏನಾದರೂ ಬರುತ್ತಲ್ಲ, ಸೊ ಮಳೆ ಮಳೆ ನೀರೆಲ್ಲ ಇಲ್ಲಿ ಬರೋದಕ್ಕೆ ಈ ಥರ ಪೈಪ್ಗಳನ್ನ ಸುತ್ತ ಮನೆ ಸುತ್ತ ಹಾಕಿರ್ತಾರೆ. ತೋರಿಸ್ತೀನಿ ತಡೀರಿ. ನೋಡಿ, ಇಲ್ಲೊಂದು ಹಾಕಿದ್ದಾರೆ. ಸೊ ಅದೇ ರೀತಿ ಆ ಮೂಲೆಯಲ್ಲೊಂದು, ಮತ್ತು ಆ ಕಡೆ ಸೈಡಲ್ಲಿ ಹಾಕಿರ್ತಾರೆ, ಆ ಕಡೆ ಅಲ್ಲೂ ಹಾಕಿರ್ತಾರೆ. ಸೊ ಈ ಥರ ಸುತ್ತ ಮಳೆ ನೀರು ಬಂದರೆ ಮನೆ ಮುಂದೆ ಎಲ್ಲ ಬೀಳದೆ ಇರೋ ಥರ ಸೆಕ್ಯೂರ್ ಮಾಡಿಬಿಟ್ಟು ಹಾಕಿರ್ತಾರೆ. ನೋಡಿ, ಈ ಥರ ಇರುತ್ತೆ. ನೋಡಿ, ಈ ಕಡೆನೂ ಹಾಕಿದ್ದಾರೆ, ಮತ್ತು ಅಲ್ಲಿ. ಸೊ ಇವಾಗ ಇಲ್ಲೊಂದು, ಇಲ್ಲೊಂದು, ಅಲ್ಲಿ ಎರಡಿದೆ, ಅಲ್ಲೊಂದು ಅಲ್ಲೊಂದು, ಮತ್ತು ಹಿಂದೆಗಡೆ ಒಂದು, ಒಟ್ಟು ಐದು ಕಡೆ ಮಳೆ ನೀರು ಕೆಳಗಡೆ ಬರೋ ಥರ ಈ ಥರ ಪೈಪ್ ಹಾಕಿರ್ತಾರೆ.
ಮತ್ತು ನೀರಿಂದೆಲ್ಲ ಮೀಟರ್ ಎಲ್ಲ ಏನು ಇಲ್ಲಿ ಇಟ್ಟಿಲ್ಲ. ಅಮ್ಮ ಏನು ಗೊತ್ತಾ, ನೀರು ನಮಗೆ ಇಲ್ಲಿ ಎಲ್ಲಿಂದ ಬರ್ತವೆ ಅಂತಲೂ ಗೊತ್ತಿಲ್ಲ, ಮತ್ತು ಈಗ ನಾವು ಯೂಸ್ ಮಾಡಿದ ನೀರು ಎಲ್ಲಿ ಹೋಗ್ತವೆ ಅಂತಲೂ ಗೊತ್ತಿಲ್ಲ. ಆ ರೀತಿ ಇರುತ್ತೆ. ಕನೆಕ್ಷನ್ ಎಲ್ಲ ಅಂಡರ್ಗ್ರೌಂಡೇ ಇರುತ್ತೆ. ನೀರಿಂದು ಮತ್ತು ಗ್ಯಾಸ್ದು ಮತ್ತು ಕರೆಂಟ್ದು ಎಲ್ಲ ಫುಲ್ ಇಲ್ಲಿ ಅಂಡರ್ಗ್ರೌಂಡೇ ಇರುತ್ತೆ. ಸೊ ಇದು ನಮ್ಗೆ ಹೆಂಗೆ ಅಂತ ಅಂದರೆ, ನಮಗೆ ಕರೆಂಟ್ ಬಿಲ್ ಬರುತ್ತಲ್ಲ ಆ ರೀತಿ ನಾವು ಎಷ್ಟು ಗ್ಯಾಸ್ನ ಯೂಸ್ ಮಾಡ್ಕೊತೀವಿ ಅದ್ರ ಮೇಲೆ ಗ್ಯಾಸ್ ಬಿಲ್ ಬರುತ್ತೆ. ಇದು ಬಂದು ನೋಡಿ ಕರೆಂಟ್ ಇಲ್ಲಿ ಮೀಟ್ರ್ ಇಟ್ಟಿದ್ದಾರೆ. ಸೊ ಇದು ಬಂದು ಕರೆಂಟ್ದು. ಓಕೆ, ಇವಾಗ ನೆಕ್ಸ್ಟ್ ಬಂದು ಗೋಡೆಗಳು. ಇವಾಗ ಗೋಡೆಗಳು ಅಂತ ಅಂದರೆ ಈಗ ನಮ್ಮ ಕಡೆ ಎಲ್ಲ ಹೆಂಗಿರ್ತವೆ, ಸಿಮೆಂಟು, ಜಲ್ಲಿ, ಮರಳು, ಮಣ್ಣು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಗೋಡೆಗಳನ್ನ ಮಾಡಿರ್ತಾರಲ್ವ ಎಲ್ಲ ಹಾಕಿ. ಇಲ್ಲೆಲ್ಲ ಹೆಂಗೆ ಅಂತ ಅಂದರೆ ಆ ಥರ ಎಲ್ಲ ಏನು ಯೂಸ್ ಮಾಡಲ್ಲ. ಅಂದರೆ ಮರಳು, ಸಿಮೆಂಟ್ ಆ ಥರ ಎಲ್ಲ ಏನು ಯೂಸ್ ಮಾಡಲ್ಲ ಗೋಡೆಗಳನ್ನ ಮಾಡೋದಕ್ಕೆ. ಜಸ್ಟ್ ಎಲ್ಲ ವುಡ್ಡಿಂದನೇ ಮಾಡಿರ್ತಾರೆ. ಸೊ ಈ ಮೇಲ್ಗಡೆ ಶೀಟ್ ಏನಿದೆ ನೋಡಿ, ಇದು ಪಿ ಒ ಪಿ ಶೀಟ್ ಇರುತ್ತೆ. ಹೊರಗಡೆ ಇರುತ್ತಲ್ಲ ಅದು ಪ್ಲೈವುಡ್ ಶೀಟ್ ಇರುತ್ತೆ. ಸೊ ಇಲ್ಲಿ ಎಲ್ಲ ನೈಂಟಿ ನೈನ್ ಪರ್ಸೆಂಟು ಮನೆಗಳನ್ನ ಬಿಲ್ಡ್ ಮಾಡೋದು ಬಂದ್ಬಿಟ್ಟು ಮರದ ಮರದಿಂದನೇ ಮಾಡ್ತಾರೆ. ಸೊ ವುಡ್ಡಲ್ಲಿ ಇರುತ್ತೆ, ವುಡ್ಡಿಂದ ಮಾಡಿರ್ತಾರೆ. ನೋಡಿ ಇವಾಗ ಕುಟ್ಟಿದ್ರೆ ಹೆಂಗೆ ಸೌಂಡ್ ಕೇಳಿಸುತ್ತೆ ಅಂದರೆ, ಕೇಳಿಸ್ತಿದೆ ಅಲ್ವಾ? ಹಿಂಗೆ ಮುಷ್ಟಿನೇ ಹಿಂಗೆ ಬಲವಾಗಿ ಹಿಡ್ಕೊಂಡು ಹಿಂಗೆ ಹೊಡೆದ್ರೆ ಹೋಲಾಗ್ಬಿಡುತ್ತೆ, ಅಷ್ಟು ಟೊಳ್ಳಿರ್ತವೆ. ಸೊ ನೋಡಿ ಈ ಥರ ಎಲ್ಲ ಕಡೆನೂ ಇದೇ ರೀತಿಯೇ ಇರ್ತವೆ ಗೋಡೆಗಳು. ಯಾಕೆ ಅಂತ ಅಂದರೆ ನಮ್ಮದು ಮನೆ ಬಿಲ್ಡ್ ಮಾಡಬೇಕಾದ್ರೆ ಫುಲ್ ಬೇಸ್ಮೆಂಟಿಂದ ಹಿಡಿದು ಫುಲ್ ಮನೆ ಕಂಪ್ಲೀಟ್ ಆಗೋ ತನಕನೂ ನೋಡಿದ್ದೀವಿ ನಾವು. ಸೊ ಅದರಿಂದ ಹೇಳ್ತಿದ್ದೀನಿ, ಇಲ್ಲಿ ಮನೆಗಳನ್ನ ಬಿಲ್ಡ್ ಮಾಡೋದಕ್ಕೆ ಯಾವುದೇ ಕಬ್ಬಣದ ರಾಡ್ಗಳು, ಕಬ್ಬಣ, ಜಲ್ಲಿ, ಸಿಮೆಂಟು, ಮರಳು ಅಂತ ಅಂದ್ಬಿಟ್ಟು ಏನು ಯೂಸ್ ಮಾಡೋದಿಲ್ಲ. ಸೊ ಜಸ್ಟ್ ವುಡ್ಡಿಂದನೇ ಬಿಲ್ಡ್ ಮಾಡಿರ್ತಾರೆ. ಏನಕ್ಕೆ ಅಂತ ಅಂದರೆ ಇಲ್ಲಿ ಅದೇ ಹೇಳಿದ್ನಲ್ಲ ಅವಾಗ ಹೇಳ್ದಂಗೆ ವೆದರ್ ಪ್ರೂಫ್ಗೆ, ಬಿಸಿಲು ಬೇಸಿಗೆಯಲ್ಲಿ ಜಾಸ್ತಿ ಬಿಸಿಲಿರುತ್ತೆ ಮತ್ತು ಚಳಿಗಾಲದಲ್ಲಿ ತುಂಬ ಚಳಿ ಇರುತ್ತಲ್ಲ. ಸೊ ಅದರಿಂದ ಮನೆಗಳನ್ನ ಇಲ್ಲಿ ಮರದಲ್ಲೇ ಬಿಲ್ಡ್ ಮಾಡಿರ್ತಾರೆ. ಮತ್ತು ಏನು ಮತ್ತು ಇನ್ನೊಂದು ರೀಸನ್ ಏನು ಅಂತ ಅಂದರೆ ಮತ್ತು ಕಾಸ್ಟ್. ಮನೆಗಳ ಈಗ ನಮ್ಮ ನಮ್ಮ ಥರ ಜಲ್ಲಿ, ಸಿಮೆಂಟು ಆ ಥರ ಎಲ್ಲ ಯೂಸ್ ಮಾಡ್ಕೊಂಬಿಟ್ಟು ಮನೆಯಲ್ಲಿ ಬಿಲ್ಡ್ ಮಾಡ್ತೀವಿ ಅಂದರೆ ಸಿಕ್ಕಾಪಟ್ಟೆ ಜಾಸ್ತಿ ಖರ್ಚಾಗುತ್ತೆ. ಸೊ ಅದು ಒಂದು ರೀಸನ್ನು, ಮತ್ತು ವೆದರ್ ಒಂದು. ಸೊ ಅದರಿಂದ ಇಲ್ಲಿ ಮನೆಗಳನ್ನ ಮರದಲ್ಲೇ ಮಾಡಿರ್ತಾರೆ.
ಸೊ ಇವಾಗ ನೆಕ್ಸ್ಟ್ ಬಂದ್ಬಿಟ್ಟು ಸ್ವಿಚ್ಚು ಮತ್ತು ಪ್ಲಗ್ಗಳು. ಸೊ ಇವಾಗ ನಮ್ಮ ಕಡೆ ಎಲ್ಲ ನಿಮಗೆ ಗೊತ್ತಿರೋ ಹಾಗೇನೆ ಒಂದು ವಾಲ್ ಪ್ಲೇಟ್ ಇರುತ್ತೆ, ಅದರಲ್ಲಿ ಎಷ್ಟೊಂದು ಸ್ವಿಚ್ಗಳಿರ್ತವೆ ಮತ್ತು ಪ್ಲಗ್ಗಳಿರುತ್ತೆ. ಪ್ಲಗ್ಗಳಂದರೆ ಕಮ್ಮಿನೇ ಇರ್ತಾವಲ್ವ, ಒಂದು ಎರಡು ಮೂರು ಪ್ಲಗ್ಗಳಿರ್ತವೆ.
ಸ್ವಿಚ್ಗಳು ಮಾತ್ರ ತುಂಬ ಇರ್ತಾವಲ್ವಾ, ಎಷ್ಟೊಂದು ಸ್ವಿಚ್ಗಳಿರ್ತವೆ. ಸೊ ಇಲ್ಲಿ ಆ ರೀತಿ ಇರೋದಿಲ್ಲ. ಇಲ್ಲಿ ಹೆಂಗಪ್ಪ ಅಂತ ಅಂದರೆ ಸ್ವಿಚ್ಗಳು ತುಂಬ ಕಮ್ಮಿ ಇರ್ತವೆ, ಪ್ಲಗ್ಗಳು ತುಂಬ ಜಾಸ್ತಿ ಇರ್ತವೆ. ಉಲ್ಟಾ ಅಲ್ಲಿಗೂ ಇಲ್ಲಿಗೂ ಉಲ್ಟಾ. ಸೊ ಪ್ಲಗ್ ನೋಡಿ, ಇವಾಗ ಸ್ವಿಚ್ ಇದು ಒಂದು ರೂಮ್ ಒಂದಿದು. ಸೊ ಎರಡೇ ಸ್ವಿಚ್ ಇದ್ದಾವೆ. ಮತ್ತು ಪ್ಲಗ್ಗಳು ಬಂದ್ಬಿಟ್ಟು ಈ ರೂಮಲ್ಲಿ ನಮಗೆ ನಾಲ್ಕು ಕಡೆ ಇದ್ದಾವೆ. ಸೊ ಎಂಟು ಟೋಟಲ್ ಎಂಟು ಪ್ಲಗ್ಗಳಿದ್ದಾವೆ, ಆ ರೀತಿ ಇರುತ್ತೆ. ಮತ್ತು ಆನ್ ಆಫ್ ಅಷ್ಟೇ ಉಲ್ಟಾ, ಅಲ್ಲಿಗೂ ಇಲ್ಲಿಗೂ ಆಫ್ ಆನ್ ಉಲ್ಟಾ ಇರುತ್ತೆ. ಸೊ ಈಗ ನಮ್ಮ ಕಡೆ ಅಂತ ಅಂದರೆ ಹಿಂಗೆ ಮೇಲ್ಗಡೆ ಮಾಡಿದ್ರೆ ಆಫ್ ಆಗುತ್ತಲ್ವಾ, ಸೊ ಹಿಂಗೆ ಕೆಳಗಡೆ ಮಾಡಿದ್ರೆ ಆನ್ ಆಗುತ್ತೆ. ಸೊ ಇಲ್ಲಿ ಆ ರೀತಿ ಇರೋದಿಲ್ಲ ನೋಡಿ, ಇಲ್ಲಿ ಬೇರೆ ಥರ ಇರುತ್ತೆ. ಮತ್ತು ಸ್ವಿಚ್ಗಳೂ ಅಷ್ಟೇ, ಏನಪ್ಪ ಅಂತ ಅಂದರೆ ಇದೇನು ಏನು ಈ ರೀತಿ ಇದೆಯಲ್ಲ, ಹಿಂಗೆ ಹಿಂಗಿದೆಯಲ್ಲ, ಏಕೆ ಬೇರೆ ಥರ ಇರಲ್ವಾ ಅಂತ ಅಂದ್ಬಿಟ್ಟು ನೀವು ಅನ್ಕೊಬೋದು. ಸೊ ಇಲ್ಲಿ ಹೆಂಗೆ ಅಂತ ಅಂದರೆ ಸ್ವಿಚ್ಗಳು ಇರುತ್ತೆ, ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಸ್ವಿಚ್ಗಳೆಲ್ಲ ಇರುತ್ತೆ. ಸ್ವಲ್ಪ ಜಾಸ್ತಿ ದುಡ್ಡು ಕೊಡ್ತಾ ಹೋದಂಗೆ ನಮಗೆ ಎಲ್ಲ ರೀತಿ ಸ್ವಿಚ್ಗಳನ್ನು ಸಿಗ್ತವೆ. ಸೊ ಇದು ಬಂದು ಸ್ಟಾರ್ಟಿಂಗ್ ರೇಂಜ್ ಅಂದರೆ ಬೇಸಿಕ್ಕಾಗಿ ಕೊಡ್ತಾರಲ್ಲ, ಸೊ ಆ ರೀತಿ ಸ್ವಿಚ್ಗಳು ಇಲ್ಲಿ ಎಲ್ಲ ಇದೇ ರೀತಿಯೇ ಇರ್ತವೆ. ಬೇಕಂದರೆ ನಾವು ಚೇಂಜ್ ಮಾಡ್ಕೊಂಬಿಟ್ಟು ಯಾವ ರೀತಿ ಸ್ವಿಚ್ಗಳು ಬೇಕೋ ಆ ರೀತಿ ಹಾಕೊಬೋದು. ಸೊ ಇದೊಂದು ಆಯಿತಾ. ಮತ್ತು ಹೈಟು ಹೈಟ್ ಏನಪ್ಪ ಅಂತಂದರೆ ಇಲ್ಲಿ ಸ್ವಿಚ್ಚು ಮತ್ತು ಪ್ಲಗ್ಗಳೆಲ್ಲ ತುಂಬ ಕೆಳಗಡೆನೇ ಇರ್ತವೆ, ಮಕ್ಕಳಿಗೆಲ್ಲ ಎಟ್ಕುತ್ತಲ್ಲ ಅಷ್ಟು ಹೈಟಲ್ಲೇ ಇರ್ತವೆ. ಸೊ ಇವಾಗ ನೋಡಿ, ಇಲ್ಲಿ ನೀವು ನೋಡ್ತಿದ್ರೆ ಗೊತ್ತಾಗ್ತಿದೆಯಲ್ಲ. ಸೊ ಇಷ್ಟೇ ಮ್ಯಾಕ್ಸಿಮಮ್ ಇಲ್ಲಿಂದ ಇಲ್ಲಿಗೆ ಒಂದು ಮೂರಡಿ ಇರ್ಬೋದು ಅಷ್ಟೇ. ಸೊ ಅಷ್ಟು ಹೈಟಲ್ಲಿ ಸ್ವಿಚ್ಗಳಿರ್ತವೆ. ಪ್ಲಗ್ಗಳಂತೂ ತುಂಬ ಕೆಳಗಡೆನೇ ಇರ್ತವೆ, ಜಸ್ಟ್ ಒಂದು ಒಂದಡಿ ಅಷ್ಟೇ ಇರ್ಬೋದು ನೋಡಿ ಹೈಟು, ಒಂದು ಒಂದೂವರೆ ಒಂದೂವರೆ ಅಡಿ ಅಷ್ಟು ಇರ್ಬೋದು. ಇಷ್ಟರಲ್ಲೇ ಪ್ಲಗ್ಗಳಿರುತ್ತೆ, ಇಷ್ಟೇ ದೂರ. ಸೊ ಈಗ ನಮ್ಮ ಕಡೆ ಅಂದರೆ ಸ್ವಲ್ಪ ಮೇಲ್ಗಡೆ ಇಟ್ಟಿರ್ತಾರಲ್ವ, ಒಂದು ಫೈವ್ ಫೀಟ್ ಆ ಥರ ಇರುತ್ತಲ್ವ. ಸೊ ಇಲ್ಲೆಲ್ಲ ಫುಲ್ ಕೆಳಗಡೆನೆ ಇರ್ತವೆ. ಮತ್ತೇನಪ್ಪ ಅಂತಂದರೆ ಏನಕ್ಕೆ ಇಲ್ಲಿ ಪ್ಲಗ್ಗಳೆಲ್ಲ ಜಾಸ್ತಿ ಅಂದರೆ ಇಲ್ಲೆಲ್ಲ ಎಲೆಕ್ಟ್ರಿಸಿಟಿ ಕಂಟ್ರೋಲ್ ಮಾಡೋದು ಒಂದೇ ಕಡೆ ಇರುತ್ತೆ, ಒಂದೇ ಕಡೆ ಇಟ್ಟಿರ್ತಾರೆ. ಸೊ ಅದರಿಂದ ಸ್ವಲ್ಪ ಸ್ವಿಚ್ಗಳೆಲ್ಲ ಕಮ್ಮಿ ಇರುತ್ತೆ. ಪ್ಲಗ್ ಹೆಂಗೆ ಅಂತ ಅಂದರೆ ಇವಾಗ ನಿಮ್ಗೆ ಎಕ್ಸಾಂಪಲ್ ಹೇಳಬೇಕು ಅಂದರೆ ಮಿಕ್ಸಿ. ಸೊ ಇವಾಗ ನಾವು ಅಲ್ಲಿ ಇಂಡಿಯಾದಲ್ಲಿ ವಯರ್ ಹಾಕ್ಬಿಟ್ಟು ಸ್ವಿಚ್ ಆನ್ ಮಾಡಿ ಆಮೇಲೆ ಮಿಕ್ಸಿ ಆನ್ ಮಾಡಿದ್ರೆ ಮಿಕ್ಸಿ ಆನ್ ಆಗುತ್ತಲ್ವಾ. ಸೊ ಇಲ್ಲಿ ಆ ರೀತಿ ಇರೋದಿಲ್ಲ, ಜಸ್ಟು ಈ ಪ್ಲಗ್ಗೆ ವಯರ್ ಹಾಕ್ಬಿಟ್ರೆ ಮಿಕ್ಸಿಲಿ ಸ್ವಿಚ್ ಆನ್ ಮಾಡಿದ್ರೆ ಮಿಕ್ಸಿ ಆನ್ ಆಗುತ್ತೆ, ಆ ರೀತಿ ಇರುತ್ತೆ. ಸೊ ಎಕ್ಸ್ಟ್ರಾ ಇವಾಗ ನಮ್ಗೆ ಇನ್ನೊಂದು ಸ್ವಿಚ್ಚು ಇಲ್ಲಿ ಇರೋದಿಲ್ಲ ಆನ್ ಮಾಡ್ಕೊಳೋದಕ್ಕೆಲ್ಲ. ನೆಕ್ಸ್ಟ್ ಬಂದು ನಿಮಗೆ ಇನ್ನೇನು ತೋರಿಸ್ಬೇಕು ಅಂತ ಅಂದರೆ ಕಿಟಕಿಗಳು. ಸೊ ತೋರಿಸ್ತೀನಿ ತಡೀರಿ. ನೋಡಿ, ಇಲ್ಲಿ ಕಿಟಕಿಗಳು ಬಂದು ಫುಲ್ಲು ಏರ್ ಲಾಕ್ ಥರ ಇರ್ತವೆ. ಯಾಕೆ ಅಂತ ಅಂದರೆ ನಾನು ಎಲ್ಲ ನಿಮ್ಗೆ ಗೊತ್ತಿರೋಂಗೆ ವೆದರ್ ಪ್ರೂಫು ಮೈನು. ಮತ್ತು ಹೊರಗಡೆ ಯಾವುದೇ ಗುಡುಗು ಸಿಡ್ಲು ಏನೇ ಬಂದ್ರೂ ಒಳಗಡೆ ನಮಗೆ ಕೇಳಿಸೋದಿಲ್ಲ, ಆ ರೀತಿ ಇರ್ತವೆ ಇಲ್ಲಿ ಕಿಟಕಿಗಳು. ಈಗ ನಮ್ಮದು ನಮ್ಮ ಕಡೆ ಎಲ್ಲ ಆದರೆ ದೊಡ್ಡ ದೊಡ್ಡ ಸರಳುಗಳು ವುಡ್ಡಲ್ಲೆಲ್ಲ ಮಾಡಿ ಡಿಸೈನ್ ಡಿಸೈನ್ ಎಲ್ಲ ಯಾವ್ಯಾವ ರೀತಿನೋ ವಿಂಡೋಗಳೆಲ್ಲ ಇರ್ತವಲ್ವಾ. ಸೊ ನಮ್ಮ ಮನೆಗಳಲ್ಲೆಲ್ಲ ಅದೇ ರೀತಿನೇ ಇರೋದು. ಸೊ ಇಲ್ಲಿ ಆ ರೀತಿ ಇರೋದಿಲ್ಲ ನೋಡಿ, ಈ ಥರ ಇರ್ತವೆ ಇಲ್ಲಿ ವಿಂಡೋಗಳು. ಹೆಂಗೆ ಅಂದರೆ ಕರ್ಟನ್ಗಳು ಕರ್ಟನ್ಸ್ಗಳಿರ್ತವೆ ಈ ಥರ.
ಏನಪ್ಪ ಅಂತಂದರೆ ಇದೇ ರೀತಿ ಇರ್ತವ ಕರ್ಟನ್ಗಳು ಎಲ್ಲ ಕಡೆನೂ ಅಂತ ಅಂದರೆ ಹೌದು, ಇಲ್ಲೆಲ್ಲ ಮನೆಗಳಾಗಲಿ ಅಪಾರ್ಟ್ಮೆಂಟ್ಗಳಲ್ಲಾಗಲಿ ಎಲ್ಲ ಕಡೆನೂ ಕರ್ಟನ್ಸ್ ಇದೇ ರೀತಿಯೇ ಇರ್ತವೆ. ಅಂದರೆ ಬೇರೆ ಬೇರೆ ಥರ ಡಿಸೈನ್ ಇರ್ತವೆ. ಅಂದರೆ ಇವಾಗ ರಿಮೋಟ್ ಕಂಟ್ರೋಲ್ ಮಾಡ್ಕೊಳ್ಳೋ ಥರ ಇರ್ತವೆ, ಬೇರೆ ಬೇರೆ ಥರ ಎಲ್ಲ ಇರ್ತವೆ. ಸೊ ನೋಡಿ, ಈ ಥರ ಹೆಂಗೆ ಅಂದರೆ ನಮಗೆ ಬೆಳಕು ಯಾವ ರೀತಿ ಬೇಕು ಆ ರೀತಿ ಹೊರಗಡೆಯಿಂದ ಬೆಳಕೆಲ್ಲ ತುಂಬ ಚೆನ್ನಾಗಿ ಬರೋ ಥರನೂ ಮಾಡ್ಕೊಬೋದು, ಇಲ್ಲ ಸೆಮಿ ಶೇಡ್ ಬರೋ ಥರನೂ ಮಾಡ್ಕೊಬೋದು. ನೋಡಿ, ಇವಾಗ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಇದು ಫುಲ್ ಕವರ್ ಆಗುತ್ತೆ. ನೋಡಿ, ಕತ್ಲೆ ಥರ ಆಗುತ್ತೆ. ಮತ್ತು ಈ ಥರ ನೋಡಿ ಫುಲ್ ಬೆಳಕು ಬರುತ್ತೆ. ಬೇಡ ಅಂದರೆ ಎತ್ಕೊಬೋದು ಈ ಥರ. ಅಂದರೆ ಬೇರೆ ಬೇರೆ ಥರ ಎಲ್ಲ ಇರುತ್ತೆ ಈ ಥರ ಕರ್ಟನ್ಗಳು. ಸೊ ಇಲ್ಲೆಲ್ಲ ಏನಂತ ಅಂದರೆ ನಮ್ಮದು ನಮ್ಮ ಕಡೆ ಎಲ್ಲ ಈಗ ಬಟ್ಟೆಗಳದ್ದೆಲ್ಲ ಕರ್ಟನ್ ಬಿಟ್ಕೊಂಡಿರ್ತೀವಲ್ಲ, ಆ ರೀತಿ ಇರೋದಿಲ್ಲ. ಎಲ್ಲ ಅಪಾರ್ಟ್ಮೆಂಟು ಮನೆಗಳಲ್ಲೆಲ್ಲ ಈ ಥರನೇ ಹಾಕ್ಕೊಂಡಿರ್ತಾರೆ. ಬೇಕು ಅಂದರೆ ನಾವು ಎಕ್ಸ್ಟ್ರಾ ಕರ್ಟನ್ಗಳನ್ನ ಹಾಕೊಬೋದು. ಸೊ ಇಲ್ಲಿ ನಾನು ಹಾಕ್ಕೊಂಡಿದ್ದೀನಿ ಆ ರೀತಿ. ಇದು ಏನು ಹಾಕೊಳ್ಳೇಬೇಕು ಅನ್ನೋ ಥರ ಏನಿರೋದಿಲ್ಲ, ಇದು ಮಾತ್ರ ಕಂಪಲ್ಸರಿಯಾಗಿ ಇದೇ ರೀತಿಯೇ ಇರ್ತವೆ ವಿಂಡೋ ಕರ್ಟನ್ಗಳು. ಸೊ ನೋಡಿ, ಬೇಡ ಅಂತ ಅಂದರೆ ಈ ಥರ ಫುಲ್ ಕಂಪ್ಲೀಟಾಗಿ ಎತ್ಕೊಬೋದು. ಇದು ಬಿಟ್ಟರೆ ನೆಕ್ಸ್ಟ್ ಬಂದು ಇಲ್ಲಿ ಓಪನ್ ಮಾಡೋಕ್ಕಾಗೋದಿಲ್ವಾ ವಿಂಡೋಗಳೆಲ್ಲ ಅಂತ ಅಂದರೆ ಓಪನ್ ಮಾಡ್ಬೋದು. ನೋಡಿ ನೋಡಿ ಈ ರೀತಿ ತೆಗೆದು ಜಸ್ಟ್ ಈ ಥರ ಓಪನ್ ಮಾಡಿದ್ರೆ ನಮಗೆ ಓಪನ್ ಆಗ್ತವೆ ವಿಂಡೋಗಳು. ನೋಡಿ, ಹೊರಗಡೆ ಒಂದು ಇಲ್ಲಿ ಮೆಶ್ ಇರುತ್ತೆ ಈ ರೀತಿ. ಸೊ ಎಲ್ಲನೂ ತೆಗಿಬೋದು ನಾವು, ಎಲ್ಲನೂ ತೆಗೆದು ಮತ್ತೆ ಬೇರೆ ರೀಪ್ಲೇಸ್ ಮಾಡ್ಕೊಬೋದು. ಏನಾದರೂ ಹಾಳಾದರೆ ಎಲ್ಲ ರೀಪ್ಲೇಸ್ ಮಾಡ್ಬೋದು, ಆ ರೀತಿಯೇ ಇರ್ತವೆ. ಸೊ ನೋಡಿ, ಇಲ್ಲಿ ಮೆಶ್ ಇದೆ, ನೆಟ್ಟೆಡ್ ಮೆಶ್ಶು. ಸೊ ಈ ರೀತಿ ಇರುತ್ತೆ. ಇದು ಲಾಕ್ ಮಾಡ್ಕೊಳ್ಳೋದು. ಸೊ ನೋಡಿ, ಇವಾಗ ಬರೋದಿಲ್ಲ.
ಸೊ ಇವಾಗ ನೆಕ್ಸ್ಟು ಏನಪ್ಪ ಅಲ್ಲಿಗೂ ಇಲ್ಲಿಗೂ ಡಿಫ್ರೆನ್ಸ್ ಅಂತ ಅಂದರೆ ಫ್ಲೋರಿಂಗು. ಸೊ ಫ್ಲೋರಿಂಗ್ ಬಂದ್ಬಿಟ್ಟು ಇವಾಗ ನಮ್ಮ ಕಡೆ ಎಲ್ಲ ನಿಮಗೆ ಗೊತ್ತಿರೋ ಹಂಗೇನೆ ಗ್ರಾನೈಟು, ಮಾರ್ಬಲ್ಸು, ಟೈಲ್ಸು, ಇಲ್ಲ ಸಿಮೆಂಟ್ಗೋದು ಆ ಥರ ಎಲ್ಲ ಇರುತ್ತಲ್ವ ಒಂದು ನಾಲ್ಕೈದು ಥರ. ಸೊ ಅದೇ ರೀತಿ ಇಲ್ಲಿ ಯಾವ ರೀತಿ ಇರುತ್ತೇನಪ್ಪ ಅಂತ ಅಂದರೆ ವುಡನ್ದಿರುತ್ತೆ, ಇಲ್ಲ ಅಂತ ಅಂದರೆ ಕಾರ್ಪೆಟ್ ಇರುತ್ತೆ. ಸೊ ಇಲ್ಲಿ ಎಲ್ಲನೂ ಹಂಗೇನಾ ಅಂತ ಅಂದರೆ ಹೌದು, ಇಲ್ಲಿ ಎಲ್ಲ ಕಡೆನೂ ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟು ಎಲ್ಲ ಕಡೆನೂ ವುಡನ್ ಫ್ಲೋರಿಂಗ್ ಇರುತ್ತೆ, ಇಲ್ಲ ಅಂತ ಅಂದರೆ ಕಾರ್ಪೆಟ್ ಫ್ಲೋರಿಂಗ್ ಇರುತ್ತೆ, ಆ ಥರನೇ ಇರುತ್ತೆ. ಎಕ್ಸೆಪ್ಟ್ ಅಡುಗೆ ಮನೆ ಮತ್ತು ಬಾತ್ರೂಮ್ನ ಬಿಟ್ಟು. ಸೊ ಇಲ್ಲೆಲ್ಲ ಬಾತ್ರೂಮ್ಗಳಲ್ಲಿ ಟೈಲ್ಸ್ ಇರುತ್ತೆ. ಸೊ ಇವಾಗ ನಿಮಗೆಲ್ಲ ಗೊತ್ತಿರೋ ಹಂಗೇನೆ ಈಗ ಸ್ನಾನ ಗೀನ ಮಾಡಬೇಕಾದ್ರೆ ಅದೆಲ್ಲ ನೀರೆಲ್ಲ ಚೆಲ್ಲೋದು ಆ ಥರ ಎಲ್ಲ ಇರುತ್ತಲ್ವ. ಸೊ ಅದರಿಂದ ಬಾತ್ರೂಮ್ಗಳಲ್ಲೆಲ್ಲ ಟೈಲ್ಸ್ ಇರುತ್ತೆ. ಮತ್ತು ಕಿಚನಲ್ಲಾದ್ರೂ ಅಷ್ಟೇ, ಕಿಚನಲ್ಲಿ ವುಡನ್ ಫ್ಲೋರಿಂಗ್ ಇರುತ್ತೆ, ಕಾರ್ಪೆಟ್ ಇರೋದಿಲ್ಲ ಇಲ್ಲೆಲ್ಲ. ಕಿಚನಲ್ಲಿ ಕಂಪಲ್ಸರಿಯಾಗಿ ಆಲ್ಮೋಸ್ಟು ವುಡನ್ನೇ ಇರುತ್ತೆ, ಇಲ್ಲ ಅಂದರೆ ಟೈಲ್ಸ್ ಇರುತ್ತೆ. ಸೊ ಏನಕ್ಕೆ ಅಂತ ಅಂದರೆ ಅಲ್ಲೂ ಅಷ್ಟೇ, ಅದು ಇದು ಚೆಲ್ಲಿದಾಗ ಕಾರ್ಪೆಟ್ ಎಲ್ಲ ಗಲೀಜಾಗೋದು, ತುಂಬ ಚೆಲ್ಲೋದು ಆ ಥರ ಎಲ್ಲ ಇರುತ್ತಲ್ವ ಕಿಚನ್ ಅಂತ ಅಂದರೆ. ಸೊ ಈಗ ನಮ್ಮ ಮನೆ ಬಂದ್ಬಿಟ್ಟು ಎರಡು ಫ್ಲೋರ್ ಇರೋದ್ರಿಂದ ಕೆಳಗಡೆ ಫುಲ್ಲು ವುಡನ್ ಫ್ಲೋರಿಂಗ್ ಇದೆ, ಮೇಲ್ಗಡೆ ಕಾರ್ಪೆಟ್ ಇದೆ. ಸೊ ಬಾತ್ರೂಮಲ್ಲಿ ಫುಲ್ಲು ಟೈಲ್ಸ್ ಇದೆ ಹಾಕಿದ್ದಾರೆ. ಮತ್ತು ಅಡುಗೆ ಮನೆ ಬಂದ್ಬಿಟ್ಟು ಫುಲ್ ವುಡನ್ ಫ್ಲೋರ್ ಇದೆ. ಸೊ ಈ ರೀತಿ ಇರುತ್ತೆ. ಮತ್ತು ಇಲ್ಲೆಲ್ಲ ಏನು ಗ್ರಾನೈಟು ಮತ್ತು ಮಾರ್ಬಲ್ಸ್ ಆ ಥರ ಎಲ್ಲ ಯೂಸ್ ಮಾಡಲ್ವಾ ಮನೆಗಳಿಗೆ ಅಂತ ಕೇಳ್ಬೋದು ನೀವು. ಸೊ ಇಲ್ಲೂ ಯೂಸ್ ಮಾಡ್ತಾರೆ. ನನಗೆ ಗೊತ್ತಿರೋ ಹಂಗೇನೆ ನಮ್ಮದು ಫ್ರೆಂಡ್ ಮನೆಯಲ್ಲಿ ಅಂದರೆ ಫ್ಲೋರಿಡಾದಲ್ಲಿ ಫ್ಲೋರಿಂಗ್ ಬಂದ್ಬಿಟ್ಟು ಟೈಲ್ಸ್ ಹಾಕಿದ್ದಾರೆ. ಮೋಸ್ಟ್ಲಿ ಇಲ್ಲಿ ವೆದರ್ ಯಾವ ರೀತಿ ಇರುತ್ತೆ ಅದ್ರ ಮೇಲೆ ಫ್ಲೋರಿಂಗ್ ಇರುತ್ತೆ ಅಂತ ಅನಿಸುತ್ತೆ. ಸೊ ಇದು ಅದು ನೆಕ್ಸ್ಟ್ ನೆಕ್ಸ್ಟ್ ಬಂದರೆ ನಿಮಗೆ ಇಲ್ಲಿ ಇನ್ನೂ ಡಿಫ್ರೆನ್ಸ್ ಏನು ಬರುತ್ತೆ ಅಂತ ಅಂದರೆ ಎ ಸಿ ಏರ್ ಕಂಡೀಷ್ನಿಂಗು. ಇಲ್ಲೆಲ್ಲ ಬಂದ್ಬಿಟ್ಟು ಮನೆಗಳಿಗೆ ಸೆಂಟ್ರಲೈಸ್ಡ್ ಎ ಸಿ ಅಂತ ಇರುತ್ತೆ. ಅಂದರೆ ಇವಾಗ ನಮ್ಮ ಕಡೆ ಇಂಡ್ಯಾದಲ್ಲಿ ಆದರೆ ಜಸ್ಟ್ ಇವಾಗ ನಮ್ಗೆ ಎಲ್ಲಿ ಬೇಕು ಎ ಸಿ ಅಂದರೆ ಈಗ ಹಾಲಲ್ಲಿ ಬೇಕಂದರೆ ಹಾಲಲ್ಲಿ ಸಪ್ರೇಟಾಗಿ ಹಾಕ್ಸ್ಕೊಳ್ಳೋದು, ಇಲ್ಲ ಬೆಡ್ರೂಮಲ್ಲಿ ಬೇಕಂದರೆ ಬೆಡ್ರೂಮಲ್ಲಿ ಹಾಕ್ಸ್ಕೊಳ್ಳೋದು, ಆ ರೀತಿ ಇರುತ್ತಲ್ವಾ. ಸೊ ಇಲ್ಲಿ ಅಮೇರಿಕಾದ ಮನೆಗಳಲ್ಲಿ ಆ ರೀತಿ ಇರೋದಿಲ್ಲ. ಹೆಂಗೆ ಸೆಂಟ್ರಲೈ ಸೆಂಟ್ರಲೈಸ್ಡ್ ಎ ಸಿ ಅಂತ ಇರುತ್ತೆ. ಹೆಂಗೆ ಅಂದರೆ ಫುಲ್ ಮನೆ ಫುಲ್ ಕಂಪ್ಲೀಟಾಗಿ ಎ ಸಿ ಇರುತ್ತೆ, ಎ ಸಿ ಹೀಟರು ಎಲ್ಲನೂ ಅಷ್ಟೇ. ಸೊ ಇವಾಗ ತೋರಿಸ್ತೀನಿ ಅದು ಮೇಲ್ಗಡೆ ಕನೆಕ್ಷನ್ ಎಲ್ಲ ಯಾವ ರೀತಿ ಕೊಟ್ಟಿದ್ದಾರೆ, ಹೀಟರು ಮತ್ತು ಎ ಸಿ ಬರೋದಕ್ಕೆಲ್ಲ ಯಾವ ರೀತಿ ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಅದು ಅಟ್ಟದ ಮೇಲೆ ಇದೆ, ಆರ್ಟಿಕ್ ಅಂತ ಅಂತಾರಲ್ಲ, ಸೊ ಅಲ್ಲಿ ಎಲ್ಲ ಇರುತ್ತೆ ಕನೆಕ್ಷನ್ನು. ಸೊ ಬನ್ನಿ ಅದು ಯಾವ ರೀತಿ ಇದೆ ಏನು ಅಂತ ಅಂದ್ಬಿಟ್ಟು ತೋರಿಸ್ತೀನಿ.
ಸೊ ಇದು ತೋರಿಸ್ತಿರೋದು ಎಚ್ ಎಚ್ ವಾಕ್ ಯೂನಿಟ್ ಅಂದ್ಬಿಟ್ಟು ಇಲ್ಲಿಂದಲೇ ಎ ಸಿ ಮತ್ತು ಹೀಟ್ರ್ ಎಲ್ಲ ಬರೋದು. ಸೊ ಹೊರಗಡೆ ಒಂದು ಕಂಪ್ರೆಸರ್ ಇದೆ, ಅಲ್ಲಿಂದ ಏರ್ ಪುಷ್ ಆಗಿ ಒಳಗಡೆ ಬಂದ್ಬಿಟ್ಟು ಇಲ್ಲಿ ಎ ಸಿ ಬೇಕಾದಾಗ ಕಂಡೆನ್ಸರ್ ಆಗಿ ಕಂಡೆನ್ಸ್ ಆಗಿ ಎ ಸಿ ಬರುತ್ತೆ. ಹೀಟ್ರ್ ಬೇಕಂದಾಗ ಗ್ಯಾಸ್ ಪೈಪೆಲ್ಲ ಇದ್ದಾವೆ ಕನೆಕ್ಷನ್ನು. ಸೊ ಆವಾಗ ಇಲ್ಲೊಂದು ಫರ್ನೇಸ್ ಇದೆ, ಗ್ಯಾಸ್ ಬರ್ನ್ ಆಗಿ ಮನೆ ತುಂಬ ಹೀಟ್ ಬರುತ್ತೆ.
ಇಷ್ಟನಾ?
ಹ್ಞೂ.
ಸೊ ಇಲ್ಲೇನು ಅಂತ ಅಂದರೆ ಫ್ರೆಂಡ್ಸ್, ನನಗೆ ಅದು ಯಾವ ರೀತಿ ಎಕ್ಸ್ಪ್ಲೇನ್ ಎಲ್ಲ ಮಾಡಬೇಕು ಅಂತ ಅಂದ್ಬಿಟ್ಟು ಗೊತ್ತಾಗಿಲ್ಲ, ಏನೇನು ಯಾವ್ಯಾವುದು ವೈರು ಅಂತ ಅಂದ್ಬಿಟ್ಟು. ಸೊ ಕುಮಾರ್ಗೆ ಹೇಳಿ ಅಂತ ಅಂದೆ. ಸೊ ಅವರು ಹೇಳಿದ್ರು ಅಷ್ಟೇ. ಮತ್ತು ಇವಾಗ ಇಲ್ಲಿ ನೋಡ್ತಿದ್ದೀರಲ್ಲ, ಇವು ಬಂದು ಏರ್ ಫಿಲ್ಟರ್ಗಳು. ಇಲ್ಲೇ ನಮಗೆ ಹೀಟು ಮತ್ತು ಎ ಸಿ ಎಲ್ಲ ಬರೋದು. ಈ ಏರ್ ಫಿಲ್ಟರ್ಗಳನ್ನ ನಾವು ಎವ್ರಿ ಟೂ ಮಂತ್ಸ್ಗೆ ಇಲ್ಲ ತ್ರೀ ಮಂತ್ಸ್ಗೆ ಆ ಥರ ಚೇಂಜ್ ಮಾಡಬೇಕು. ನೆಕ್ಸ್ಟು ಇನ್ನೊಂದಷ್ಟು ಕೆಲವೊಂದು ಡಿಫ್ರೆನ್ಸ್ ಏನಿರುತ್ತೆ ಅಲ್ಲಿಗೂ ಇಲ್ಲೂ ಅಂತ ಇಲ್ಲಿಗೂ ಅಂತ ಅಂದರೆ, ಇವಾಗ ನಾವೆಲ್ಲ ಇಂಡ್ಯಾದಲ್ಲಿ ಬಾಡಿಗೆಗಳಿಗೆ ಮನೆಗಳಿಗೆ ಹೋದರೆ ಜಸ್ಟ್ ಮನೆ ಅಷ್ಟೇ ಕೊಟ್ಟಿರ್ತಾರಲ್ವ. ಈಗ ಸ್ಟೌವ್ ಆಗಲಿ, ಬೇರೆ ಇನ್ನೊಂದು ಮೈಕ್ರೋವೇವ್ ಆಗಲಿ, ವಾಷಿಂಗ್ ಮಿಷಿನು ಅದು ಇದು ಅಂತ ಅಂದ್ಬಿಟ್ಟು ಒಂದಷ್ಟು ಅಪ್ಲಯನ್ಸಸ್ಗಳನ್ನ ನಾವೇ ತೊಗೊಳೋದಿರುತ್ತಲ್ವ. ಸೊ ಇಲ್ಲೆಲ್ಲ ಆ ರೀತಿ ಇರೋದಿಲ್ಲ. ಇವಾಗ ನಾವು ಬಾಡಿಗೆಗೆ ಹೋಗ್ತೀವಿ ಅಂದರೆ ಈಗ ಮನೇನಾದರೂ ಆಗಿರ್ಬೋದು, ಇಲ್ಲ ಅಪಾರ್ಟ್ಮೆಂಟ್ಗೆ ಹೋಗ್ತೀವಿ ಅನ್ನೋದಾದರೂ ಆಗಿರ್ಬೋದು, ಇಲ್ಲೆಲ್ಲ ಯಾವ ರೀತಿ ಇರುತ್ತೆ ಅಂತ ಅಂದರೆ ಮೈಕ್ರೋವೇವ್ ಆಗಲಿ, dish washer, washing machine, dryer, ಮತ್ತು ಅಡುಗೆ ಮಾಡ್ಕೊಳೋದಕ್ಕೆ ಕುಕ್ ಟಾಪು, ಫ್ರಿಜ್ಜು, ಓವನ್ನು ಎಲ್ಲನೂ ಇಲ್ಲಿ ಇನ್ಬಿಲ್ಟು ಅವರೇ ಕೊಟ್ಟಿರ್ತಾರೆ. ಆಲ್ಮೋಸ್ಟ್ ಮನೆ ಆಗಲಿ ಇಲ್ಲ ಅಪಾರ್ಟ್ಮೆಂಟ್ ಆಗಲಿ ಎಲ್ಲ ಕಡೆಯೂ ಅವರೇ ಕೊಟ್ಟಿರ್ತಾರೆ. ಈಗ ಓನ್ ಹೌಸ್ ಅಂದರೆ ಈಗ ಸ್ವಂತ ಮನೆಗಳಲ್ಲಾದರೆ ಏನು ಫ್ರಿಜ್ಜು ಮತ್ತು ವಾಷಿಂಗ್ ಮಿಷಿನು, ಡ್ರೈಯರು ಇದೆಲ್ಲ ನಾವು ತೊಗೊಬೇಕಾಗಿರುತ್ತೆ. ಮಿಕ್ಕಿದ ಎಲ್ಲ ಐಟಮ್ಗಳನ್ನು ಬಿಲ್ಡರೇ ನಮಗೆ ಇಲ್ಲಿ ಕೊಟ್ಟಿರ್ತಾರೆ. ಮತ್ತೇನಪ್ಪ ಅಂತ ಅಂದರೆ ಇನ್ನೊಂದು ಮೇಯ್ನ್ ಡಿಫ್ರೆನ್ಸ್ ಅಂದರೆ, ಡಿಫ್ರೆನ್ಸ್ ಅನ್ನೋದಕ್ಕಿಂತ ಒಂದು ಕರ್ಮ ಅಂತಲೇ ಹೇಳ್ಬೋದು ಇಲ್ಲಿ. ಏನಂದರೆ ಇಲ್ಲೆಲ್ಲ ನಾವು ಬೆಳಗ್ಗೆ ಎದ್ದು ನಮ್ಮ ಕೆಲಸ ಕಾರ್ಯ ಕರ್ಮಗಳೆಲ್ಲ ಮುಗಿಸ್ಕೊಳ್ತೀವಲ್ವಾ, ಸೊ ಇಲ್ಲಿ ಟಾಯ್ಲೆಟ್ ರೂಮ್ಗಳಲ್ಲಿ ನಮಗೆ <laughs> ತೊಳ್ಕೊಳೋದಕ್ಕೆ ಏನೂ ಇರೋದಿಲ್ಲ. I mean ಇಲ್ಲೆಲ್ಲ ಟಿಶ್ಯೂ ಪೇಪರ್ನ ಯೂಸ್ ಮಾಡ್ತಾರೆ, ನೀರೆಲ್ಲ ಹಾಕಿ ಏನು ವಾಶ್ ಮಾಡ್ಕೊಳಲ್ಲ. ಸೊ ಅದರಿಂದ ಇಲ್ಲಿ ನಮಗೆ ಇವಾಗ ಹ್ಯಾಂಡಲ್ ಸ್ಪ್ರೇಯರ್ಗಳು ಬರ್ತಾವಲ್ಲ, ಅದೆಲ್ಲ ಏನೂ ಇರೋದಿಲ್ಲ. ಬೇಕು ಅಂದರೆ ನಾವು ಸಪ್ರೇಟಾಗಿ ತಂದು ಫಿಕ್ಸ್ ಮಾಡ್ಕೊಬೇಕು. ನೀವು ಎಲ್ಲಿಂದ ಎಲ್ಲಿಗಾದರೂ ಹೋಗ್ರಿ, ಎಂಥ ದೊಡ್ಡ ದೊಡ್ಡ ಮನೆಗಳಾದ್ರೂ ಅಷ್ಟೇ. ಸೊ ಇಲ್ಲಿ ಅವು ಇಟ್ಟಿರೋದಿಲ್ಲ. ಹ್ಯಾಂಡಲ್ಡ್ ಸ್ಪ್ರೇಯರ್ಗಳೆಲ್ಲ, ವಾಟರ್ ಸ್ಪ್ರೇಯರ್ ಇರ್ತಾವಲ್ಲ, ಅವೆಲ್ಲ ಏನೂ ಇಟ್ಟಿರೋದಿಲ್ಲ. ಜಸ್ಟ್ ಟಿಶ್ಯೂ ಪೇಪರ್ ಅಷ್ಟೇ ಯೂಸ್ ಮಾಡೋದು ಇಲ್ಲಿ ಅವರು. ನೆಕ್ಸ್ಟ್ ಬಂದು ನೀರು. ಇಲ್ಲೆಲ್ಲ ಹೆಂಗೆ ಅಂತ ಅಂದರೆ ಬಾತ್ರೂಮ್ ಆಗಲಿ, ಅಡುಗೆ ಮನೆ ಆಗಲಿ, ಇಲ್ಲ ಪಾತ್ರೆ ತೊಳ್ಕೊಳೋದಕ್ಕಾಗಲಿ, ಇಲ್ಲ ಬಟ್ಟೆ ವಾಶ್ ಮಾಡೋದಕ್ಕಾಗಲಿ, ಎಲ್ಲ ಕಡೆಗೂ ಎರಡೂ ಥರದ್ದು ನೀರಿರುತ್ತೆ. ಅಂದರೆ ಬಿಸಿ ನೀರು ಮತ್ತು ತಣ್ಣೀರು ಎರಡೂ ಇರುತ್ತೆ. ಇಲ್ಲಿ ಮನೆಗಳು ಅಪಾರ್ಟ್ಮೆಂಟು ಅಂತ ಅಲ್ಲ, ಎಲ್ಲ ಕಡೆನೂ ಇವಾಗ ಪಬ್ಲಿಕ್ ಟಾಯ್ಲೆಟ್ಗಳೆಲ್ಲ ಇರುತ್ತಲ್ಲ, ಹೊರಗಡೆ ಎಲ್ಲ ಟ್ರಾವೆಲ್ ಮಾಡಿದಾಗ ಪಬ್ಲಿಕ್ ಟಾಯ್ಲೆಟ್ಗಳೆಲ್ಲ ಇರುತ್ತಲ್ಲ, ರೆಸ್ಟ್ ರೂಮ್ಸ್ಗಳು. ಸೊ ಅಲ್ಲೂ ಅಷ್ಟೇ, ಅಲ್ಲೂ ತಣ್ಣೀರು ಮತ್ತು ಬಿಸಿನೀರು ಟ್ವೆಂಟಿ ಫೋರ್ ಅವರ್ಸು ಅವೈಲಬಲ್ ಇರುತ್ತೆ.
ನೋಡಿ, ಈ ಥರ ಎರಡು ಹ್ಯಾಂಡಲ್ಗಳಿರ್ತವೆ. ಸೊ ಇದು ಬಂದು ತಣ್ಣೀರು ಬರುತ್ತೆ, ಅದೇ ರೀತಿ ಇದು ಬಂದು ಬಿಸಿ ನೀರು. ಸೊ ಈ ರೀತಿ ಎರಡು ಹ್ಯಾಂಡಲ್ಗಳಿರ್ತವೆ. ಒಂದೊಂದು ಕಡೆ ಇಲ್ಲಿ ಬರೆದಿರ್ತಾರೆ ಹಾಟ್ ಮತ್ತು ಕೋಲ್ಡ್ ಅಂತ ಅಂದ್ಬಿಟ್ಟು, ರೆಡ್ ಮತ್ತು ಬ್ಲೂ ಅಲ್ಲಿ ಕೊಟ್ಟಿರ್ತಾರೆ. ಸೊ ಈ ರೀತಿ ಇರುತ್ತೆ ಇಲ್ಲಿ.
ಸೊ ನೋಡಿ, ಇವಾಗ ನೀವು ಇಲ್ಲಿ ಏನು ನೋಡ್ತಿದ್ದೀರಾ, ಇದು ಬಂದು ವಾಟರ್ ಹೀಟರು ಈ ರೀತಿ ಇರುತ್ತೆ. ಮತ್ತು ನೀರನ್ನು ಎಲ್ಲೇ ಕಂಟ್ರೋಲ್ ಮಾಡ್ಕೊಬೇಕು ಅಂತ ಅಂದ್ರೂ ನೋಡಿ, ನೀರು ಸ್ಟಾಪ್ ಮಾಡಬೇಕು ಅಂದರೆ ಇಲ್ಲಿರುತ್ತೆ, ಈ ರೀತಿ ಇರುತ್ತೆ. ಮನೆ ಹೊರಗಡೆಗೆ ಒಳಗಡೆಗೆ ಬಿಸಿ ನೀರು ತಣ್ಣೀರೆಲ್ಲ ಇಲ್ಲಿ ಕಂಟ್ರೋಲ್ ಮಾಡ್ಕೊಬೋದು, ಸ್ಟಾಪ್ ಮಾಡ್ಕೊಬೋದು, ಆನ್ ಮಾಡ್ಕೊಬೋದು ಈ ರೀತಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ಮದು ಭಾರತ ದೇಶದಲ್ಲಿ ಮನೆಗಳಿಗೂ ಇಲ್ಲಿ ಅಮೇರಿಕಾದಲ್ಲಿ ಇರುವಂಥ ಮನೆಗಳಿಗೂ ಯಾವ ರೀತಿ ಭಿನ್ನವಾಗಿರ್ತವೆ, ವ್ಯತ್ಯಾಸ ಇರುತ್ತೆ ಅಂತ ಅಂದ್ಬಿಟ್ಟು. ಸೊ ಇದರಿಂದ ನಿಮಗೆ ಒಂದು ಸ್ವಲ್ಪ ಏನಾದರೂ ಇನ್ಫಾರ್ಮೇಷನ್ ಸಿಕ್ಕಿರುತ್ತೆ ಅಂತ ಅಂದ್ಕೊತೀನಿ. I hope ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತು ನಿಮಗೆಲ್ಲ ಏನಾದರೂ ಡೌಟ್ ಇದ್ದರೆ ಇಲ್ಲ ಯಾವ ರೀತಿ ಅನ್ನಿಸ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.